Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತಂದರೆ, ತಮ್ನೇಲಲ್ಲೇ ನೋಡಿದರೆ ಗೊತ್ತಾಗಿರುತ್ತೆ ನಿಮಗೆ ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ನಂದು ಸ್ವಲ್ಪ ದಿನದ್ದು savings ಇದೆ, ಒಂದು 6-7 ತಿಂಗಳದ್ದು ಇರ್ಬೋದು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ, ಬೇಗ ಬೇಗ ವಿಡಿಯೋನ ಸ್ಟಾರ್ಟ್ ಮಾಡೋದ. ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋದ. ಇದು ಒಂದು ನಂದು ಸಣ್ಣ savings ಅಂತಲೇ ಹೇಳ್ಬೋದು. ಒಂದು 6 ತಿಂಗಳಿಂದ 7 ತಿಂಗಳು ಇರ್ಬೋದು. ಅಷ್ಟರಲ್ಲಿ ನಾನು ಎಷ್ಟು ಕೂಡಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ಇದರಲ್ಲಿ ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ.
ಎಸ್ ಗಾಯ್ಸ್, ಫೈನಲಿ ಆಗಿ ಎಲ್ಲನೂ ಬೇರೆ ಬೇರೆಯಾಗಿ ಇಟ್ಟಿದ್ದೀನಿ. 500 ನೋಟಿದ್ದು ಇಷ್ಟಿದೆ, ಇದು 200 ನೋಟು, ಮತ್ತು ಇದು 100, ಮತ್ತು ಇದು 15, ಸ್ವಲ್ಪ ಚೇಂಜ್ 20 ರುಪೀಸ್ದು 10 ರುಪೀಸ್ ಅಷ್ಟೇ. ಇದೆಲ್ಲ 5 ರುಪೀಸ್ ಕಾಯಿನ್ಸು, ಇದು 20 ರುಪೀಸ್ ಕಾಯಿನ್ಸ್ ಎರಡಿದೆ, ಇದು 2 ರುಪೀಸ್ದು, ಇದು 1 ರುಪೀದು. ಕಾಯಿನ ಜಾಸ್ತಿ ಹಾಕಿಲ್ಲ. ಮೊನ್ನೆ ನಾವು ಬೆಟ್ಟಕ್ಕೆ ಹೋಗಿದ್ವಿ ಅಲ್ವಾ, ಅದಕ್ಕೆ ನಾನು ಪಾಪುಗೆ ಇಡಿಗಾಸು ಹಾಕ್ಸ್ತೀನಿ ಅಂತ ಹೇಳ್ಬಿಟ್ಟು ಅರ್ಸ್ಕೊಂಡಿದ್ದೆ. ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚೇಂಜೆಲ್ಲ ಇತ್ತಲ್ಲ, ಅದನ್ನೆಲ್ಲ ಎತ್ಕೊಂಡು ಹೋಗಿದ್ವಿ. ಒಂದಿಷ್ಟೊಂದು ಎತ್ಕೊಂಡು ಹೋಗಿದ್ವಿ. ಅದನ್ನು ಬಿಟ್ಟು ಇನ್ನೂ ಇಷ್ಟು ಡಬ್ಬಿಲಿ ಹಂಗೆ ಇಟ್ಟಿದ್ದೆ. ಕೌಂಟ್ ಮಾಡೋದ ಒಂದು ವೀಡಿಯೋ ಮಾಡೋದ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ. ಇವತ್ತು ಫೈನಲಾಗಿ ಇವತ್ತು ಎಲ್ಲನೂ ತೆಗ್ದಿದ್ದೀನಿ. ಏನೋ ಯಾರಾದರೂ ಗೆಸ್ ಮಾಡಿದ್ರೆ ಮಾಡಿ ಕಮೆಂಟಲ್ಲಿ ನನಗೆ ತಿಳಿಸಿ ಎಷ್ಟಿರ್ಬೋದು ಅಂತ ಹೇಳ್ಬಿಟ್ಟು. 500 ನೋಟು ಇಷ್ಟಿದೆ, ನಾನು ಇನ್ನೂ ಕೌಂಟ್ ಮಾಡಿಲ್ಲ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಎಷ್ಟಿದೆ ಏನು ಅಂತ ನಿಮಗೆಲ್ಲ ಡೀಟೇಲ್ಸು ಹೇಳ್ತೀನಿ. ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಯಾವ ಥರ savings ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತಿಳ್ಕೊಬೇಕು ಅಂತ ಅನಿಸಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಯಾವ ಥರ savings ಮಾಡ್ತೀನಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜಾಸ್ತಿ ನಾನು ಚೇಂಜೇನು ಹಾಕಿಲ್ಲ. 500 ನೋಟ್ ಜಾಸ್ತಿ ಇದೆ, 5 ರುಪೀಸ್ ಕಾಯಿನ್ಸ್ ಜಾಸ್ತಿ ಇದೆ. ನಿಮಗೆ ಇವಾಗಲೂ ಕ್ಯೂರಿಯಾಸಿಟಿ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ savings ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಗೆಸ್ ಮಾಡಿ ಎಷ್ಟಿರ್ಬೋದು ಅಂತ ನನಗೂ ಗೊತ್ತಿಲ್ಲ, ನಾನು ಇನ್ನೂ ಕೌಂಟ್ ಮಾಡಿಲ್ಲ. ಕೌಂಟ್ ಮಾಡಿಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಇದನ್ನು ಯಾವ ಥರ savings ಮಾಡಿದೆ ಅಂತ ನಿಮಗೆ ತಿಳ್ಕೋಬೇಕು ಅಂತ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲನೂ ತಿಳಿಸ್ಕೊಡ್ತೀನಿ.
ನಾನಿನ್ನೂ ಕೌಂಟ್ ಮಾಡಿಲ್ಲ, ಇದನ್ನೆಲ್ಲ ಇವಾಗ ಎತ್ತಿಡ್ತೀನಿ, ಯಾಕಂದರೆ ಮನೆಗೆ ನೆಂಟರು ಬೇರೆ ಬಂದಿದ್ದಾರೆ. ಇವಾಗ ಸದ್ಯಕ್ಕೆ ಕೌಂಟ್ ಮಾಡೋಕ್ಕಾಗಲ್ಲ. ನಾನು ನೈಟ್ ಕೌಂಟ್ ಮಾಡಿಬಿಟ್ಟು ನಿಮಗೆ ನಾಳೆ ಮುಂದಿನ ವ್ಲಾಗ್ ಯಾವ್ದು ಬರುತ್ತೆ ಅದರಲ್ಲಿ ನಾನು ಎಷ್ಟು ಬಂತು ಎಷ್ಟಿದೆ ಅಂತೆಲ್ಲ ಹೇಳ್ಬಿಟ್ಟು ನಿಮಗೆ ಶೇರ್ ಮಾಡ್ತೀನಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್. ಈ ವರ್ಷ ನಾನು ಮಾನಿಟೈಸೇಷನ್ ಆನ್ ಆಗಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನನಗೆ ಇದೆಲ್ಲ ಸಾಧ್ಯ ಆಗೋದು. ಏನೇ ಆದರೂ ನಾನು ಇನ್ನೂ 8 ತಿಂಗಳಲ್ಲಿ ನಾನು ಕಂಪ್ಲೀಟ್ ಮಾಡಬೇಕು ವಾಚ್ ಅವರ್ಸ್ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಮಿಡಲ್ ಕ್ಲಾಸ್ ಲೈಫಲ್ಲಿ ಇದೆಲ್ಲ ಒಂದು ದೊಡ್ಡ ಕನಸೇ ಅಲ್ವಾ? ನೀವು ಎಲ್ಲ ಬೇರೆಯವ್ರದ್ದೆಲ್ಲ ನೋಡಿ ಸಪೋರ್ಟ್ ಹೇಗೆ ಮಾಡ್ತೀರಾ, ಅದು ನನ್ನ ಚಾನೆಲ್ನು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ನಾಳೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ.